Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ಇದು ಬಂದು ನನ್ನ ಗುರುವಾರದ vlog ಆಗಿತ್ತು ಆಗಿರುತ್ತೆ. ಸೊ ನೈಟು ಸಿಕ್ಕಾಪಟ್ಟೆ ಮಳೆ ಬಂದಿದ್ದರಿಂದ ಈ ಒಂದು ಗಿಡಗಳು, ಟೆರೆಸ್ ಮೇಲಿರ್ತಕ್ಕಂಥ ಗಿಡಗಳೆಲ್ಲ ಯಾವ ರೀತಿ ಆಗಿತ್ತು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಅಷ್ಟು ಗಾಳಿ ಮತ್ತು ಅಷ್ಟು ಮಳೆ ಟೂ ಡೇಸಿಂದ ಆಗ್ತಿತ್ತು. ಸೊ ತುಂಬ ಅಂದರೆ ತುಂಬ ಟೆರೆಸ್ ಅಂತೂ ಫುಲ್ಲು ಎಲ್ಲ ಗಿಡಗಳೆಲ್ಲ ಬಿದ್ದು ಯಾವ ರೀತಿ ಆಗಿತ್ತು ಅಂತ ತೋರಿಸ್ತೀನಿ ನಿಮಗೆ.
ಅದೇ ಎಷ್ಟು ಎಲೆ ಬಿದ್ದೋಗ್ಬಿಡೈತೆ ಕಣೋ, ಹಿಂಗಾಗೋದು. ರಾತ್ರಿನೇ ನೋಡ್ದೋ, ನಿಮ್ಮಮ್ಮ ನನ್ನ ಮೇಲಕ್ಕೆ ಬಂದಿದ್ವಾ, ಇದೆಲ್ಲ ಬಿದ್ದಿದ್ದು, ಇದೆಲ್ಲ ಎತ್ತಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತ ಮಲ್ಕೊಂಡಿದ್ದಾನೆ. ಎಲ್ಲ ಬಿದ್ದೋಗ್ಬಿಟ್ಟಿದ್ದು, ಈ ಕರ್ಬೇವಿನ ಸೊಪ್ಪಿನ ಗಿಡದ್ದು ಮತ್ತು ಸೀಬೆ ಹಣ್ಣಿಂದು ಎಲ್ಲ ಕೆಳಗಡೆ ಬಿದ್ದು ಒದ್ದಾಡ್ತವೆ. ಎಲ್ಲ ಹೆಂಗೆ ಕ್ಲೀನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವತ್ತು ರಾತ್ರಿ ಬಂದರೆ ಮಳೆ, ಮತ್ತೆಲ್ಲ ಹೆಂಗೆ ಎತ್ತಿಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಎತ್ತಿಡ್ತೀನಿ ಬಿಡಪ್ಪ ಋತ್ವಿಕ್, ಇವಾಗೆಲ್ಲ ಇದು ಕ್ಲೀನ್ ಮಾಡ್ತೀನಿ. ಅಲ್ಲಿ ಎಲ್ಲ ಒಂಚೂರು ಆ ಪೈಪು ಎತ್ತಿಟ್ಬಿಡು ಋತ್ವಿಕ್, ನಾನು ಇದನ್ನು ಎತ್ಕೋತೀನಿ. ಆ ಪೈಪ್ ರೌಂಡ್ ಸುತ್ತಬಿಡು. ಹ್ಞೂ, ಇದೆಲ್ಲ ತೆಗಿಬೇಕು ಇವಾಗ, ಎತ್ತದೆ ಇವಾಗ ಸಮ್ಮ ಕಷ್ಟ. ಅದಕ್ಕೆ ಕ್ಲೀನ್ ಮಾಡೋಣ ಅಂತ ಬೇಗ ಬಂದೆ ಎದ್ದಿ. ಸ್ವಲ್ಪ ಎಲ್ಲ ಇದೆಲ್ಲ ಕ್ಲೀನ್ ಮಾಡಿದ್ರೆ ರಾತ್ರಿಗೆ ಮಳೆಗೆ ಬಂದರೂ ಏನೂ ಆಗಲ್ಲ. ಅದೇನಾಯ್ತು ಗೊತ್ತಾ, ಜಾಸ್ತಿ ಗಾಳಿ ಬೀಸ್ತಲ್ಲ, ಹಾಂ ಗಾಳಿನೇ. ಹ್ಞೂ, ಲೋಟಸ್ ನೋಡು, ಲೋಟಸ್ದೆಲ್ಲ ಈಚೆ ಎದ್ದು ಬಂದೈತೆ. ಬಿಡಪ್ಪ, ನಾನು ಮಾಡ್ಕೊಂತೀನಿ, ಇನ್ನು ಎಲ್ಲ ಎತ್ತುತ್ತೀನಿ ಬಿಡು. ಎಲ್ಲ ಹೆಂಗಾಗ್ಬಿಟ್ಟೈತೆ ನೋಡು. ಬುಕ್ಕು ಏ ಒಂದು ಸೈಡ್ ಇಟ್ಟಿತ್ತು ಇವ್ರು ನಮ್ಮ ಹುಡುಗರು ಅವರಲ್ಲ, ಪಾಟೆಲ್ಲ ಒಡೆದೋಗೈತೆ, ಫುಲ್ಲು ಡ್ಯಾಮೇಜ್. ಹಾಂ ಅಲ್ವಾ, ಏನಿಲ್ಲ, ಗಿಡಗಳು ಬಿದ್ದಿದ್ದು ಅಷ್ಟೇ.
ಸೊ ನೋಡಿದ್ರಲ್ಲ ಮೇಲ್ಗಡೆ ಟೆರೆಸ್ ಮೇಲೆಲ್ಲ ಯಾವ ರೀತಿ ಮತ್ತು ಮಳೆಗೆ ಮತ್ತು ಗಾಳಿಗೆ ಯಾವ ರೀತಿ ಆಗಿತ್ತು ಅಂತ ಹೇಳಿ.
ಸ್ವಲ್ಪ ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಬಿಡೋಣ, ಇದು ಕ್ಲೀನ್ ಮಾಡಿದ್ರೆ ಮುಗೀತು.
ಬರೀ ಒಂದೇ ಒಂದು ಮಳೆ ಮತ್ತು ಗಾಳಿಗೆನೇ ಈ ರೇಂಜಲ್ಲಿ ನನ್ನ ಟೆರೆಸ್ ಮೇಲಿರ್ತಕ್ಕಂಥ ಪಾಟೆಲ್ಲ ಬಿದ್ದು ಎಲ್ಲ ಗಿಡಗಳು ಕೆಲವೊಂದೆಲ್ಲ ಪಾಟೆಲ್ಲ ಒಡೆದು ಕೂಡ ಹೋಗಿದ್ವು.
ಹ್ಞೂ, ಎತ್ತದ ಮಾಡ ಕೊಡು. ಒಂದು ಪೈಪ್
ನಂತರ ಅದರೊಳಗಿರ್ತಕ್ಕಂಥ ಮಣ್ಣೆಲ್ಲ ಸಹ ಈಚೆಗೆ ಬಂದಿತ್ತು.
ಪೈಪ್ ಹಾಕ್ಬಿಡು, ನಾನು ತೊಳ್ಕೊತೀನಿ.
ಏಕೆಂದರೆ ಇಷ್ಟು ದಿವಸ ಅಂದರೆ ಬಿಸ್ ಬೇಸಿಗೆಗಾಲ ಇತ್ತು, ಅಷ್ಟು ಮಳೆ ಎಲ್ಲ ಇರ್ತಿರ್ಲಿಲ್ಲ.
ಇದೆಲ್ಲ ತೊಳೆದ್ಬಿಟ್ರೆ ಹಾಂ ಆನ್ ಮಾಡು, ಆನ್ ಮಾಡು.
ನೀರು ಹಾಕ್ತಿದ್ವಿ, ಡ್ರೈ ಆಗ್ತಿತ್ತು, ನೀರು ಹಾಕ್ತಿದ್ವಿ. ಬಟ್ ಒಂದೇ ಸಾರಿ ಮಳೆ ಮತ್ತು ಗಾಳಿ ಎಲ್ಲ ಜಾಸ್ತಿ ಆಗಿದ್ರಿಂದ ಪಾಟಲ್ಲಿರ್ತಕ್ಕಂಥ ಮಣ್ಣೆಲ್ಲ ಈಚೆಗೆ ಬಂದಿತ್ತು.
ಜಾಸ್ತಿ ಏನು ತೊಳೆಯಲ್ಲ, ಸ್ವಲ್ಪ ಎಲ್ಲೆಲ್ಲಿ ಜಾಸ್ತಿ ಗಲೀಜಾಗೈತೆ ಅಲ್ಲಿ ತೊಳ್ಕೊಳ್ಳೋದು. ಋತ್ವಿಕ್, ಅದು ಪೊರ್ಕೆ ತೊಂಬರಪ್ಪ.
ಸೊ ಟೆರೆಸ್ ಫುಲ್ಲು ಗಲೀಜಾಗಿತ್ತು. ಎಲ್ಲನೂ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸುಮಾರು ಟೈಮ್ ಕೂಡ ತೆಗೆದುಕೊಳ್ತು. ಎಲ್ಲ ಗಿಡಗಳನ್ನೆಲ್ಲ ನೆಕ್ಸ್ಟ್ ಡೇಗೂ ಮಳೆ ಬರೋ ಚಾನ್ಸಸ್ ಇದೆ ಅಂತ ಅಂದ್ಕೊಂಡು ಎಲ್ಲ ಪಕ್ಕ ಪಕ್ಕ ಇಟ್ಬಿಟ್ಟು, ಜಾಸ್ತಿ ಉದ್ದುದ್ದ ಇರುವಂಥ ಗಿಡಗಳಿಗೆ ಸ್ವಲ್ಪ ಸಪೋರ್ಟಾಗಿ ಅವನ್ನ ನೀಟಾಗಿ ಎಲ್ಲ ಟೆರೆಸ್ ಮೇಲೆ ಸುಮ್ಮನೆ ಜಸ್ಟ್ ಒಂದು
ಬಾ ಬಾ, ಟೈಮ್ ಆಯ್ತು ಬಾ. ಸ್ವಲ್ಪ ಹಂಗೆ ತಿಳಿಯಾಗ್ಲಿ. ಈ ಕಡೆ ಎಲ್ಲ ಸರಿ ಹೋಯ್ತಲ್ವಾ? ಸ್ವಲ್ಪ ಡ್ರೈ ಆದ್ಮೇಲೆ ಎಲ್ಲ ಕಸ ಗುಡಿಸ್ಕೊಂಡ್ರಾಯ್ತದ ಬಾ. ಸಾಕಿವಾಗ ಬಾ. ಅವಾಗಲೇ ನೋಡ್ಬೇಕಾಗಿತ್ತು, ಇದೆಲ್ಲ ಬಿದ್ದೋಗ್ಬಿಟ್ಟಿತ್ತು ದಿಶಾ. ಒಂದು.
ಇದು ಕೆಳಗಡೆ ಮೇಲೆ ನಿಂತೇ ಇರ್ಲಿಲ್ಲ, ಎಲ್ಲ ಬಿದ್ದೋಗ್ಬಿಟ್ಟಿದ್ದು ಅಷ್ಟು ಗಾಳಿ.
ಲೆವೆಲಲ್ಲಿ ಮಾಡಿ ರೆಡಿ ಮಾಡಿಬಿಟ್ಟು ನೆಕ್ಸ್ಟ್ ಡೇಗೆ ಮಳೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದು ಬಂದ್ರೂ ಸಹ ಏನೂ ಆಗಬಾರ್ದು ಅನ್ನೋ ರೀತಿಲಿ ರೆಡಿ ಮಾಡಿಟ್ಬಿಟ್ಟು ಬಂದಿದ್ದೆ.
ಏನು ಇವಾಗ ಬಾ ದಿಶಾ, ಟೈಮ್ ಆಗುತ್ತೆ, ನೋಡಕ್ಕಾಗಲ್ಲ, ನನ್ ಕೆಲ್ಸ ಇದಾವೆ ದಿಶಾ.
ಸೊ ಗಿಡಗಳು ಜಾಸ್ತಿ ಏನು ಇಲ್ಲ, ಆದ್ರೂ ಕೂಡ ಇವಾಗ ಹಳೆಯ ಗಿಡಗಳು, ಈ ಕರ್ಬೇವಿನ ಸೊಪ್ಪಿನ ಗಿಡ ಆಗಿರ್ಬೋದು, ಮತ್ತು ಸೀಬೆ ಹಣ್ಣಿನ ಗಿಡ, ಮತ್ತು ಲೆಮೆನ್ನು, ಈ ಥರ ಗಿಡಗಳೆಲ್ಲ ಅದು ಒಂದು ಗಾಳಿಗೆ ಸಪೋರ್ಟ್ ಎಲ್ಲ ಏನೂ ಇರಲಿಲ್ಲ.
ಹ್ಞೂ ಆಯ್ತು ಬಾ. ನನ್ ಕೈ ಬೇರೆ ಕುಯ್ಕೊಂಡೈತೆ. ಹ್ಮ್ ಗಿಡದ ಹತ್ರ ನೋಡಿ, ಇಲ್ಲೆಲ್ಲ ನೀಟ್ ಮಾಡಿರೋದು ಸರಿ ಹೋಯ್ತು.
ಹಾಗಾಗಿ ಎಲ್ಲ ಕೂಡ ಬಿದ್ದೋಗಿದ್ವು. ಸೊ ತುಂಬ ಹೊತ್ತೇ ಆಯಿತು ಕ್ಲೀನ್ ಮಾಡೋದಕ್ಕೆ. ಸೊ ನೆಕ್ಸ್ಟ್ ಡೇನು ಕೂಡ ಇದೇ ಥರ ಕಂಟಿನ್ಯೂ ಆಯಿತು ಮಳೆ.
ಎಲ್ಲ ಬಿದ್ದು. ಹಾ, ಯಾವ್ದನ್ನ ಮಾಪ? ಅವೇ ಮಾಪು ಮನೆ ಹಾಲಿಗೊಂದು <laughs> ಮರ ಅದು ಫುಲ್ಲು ಮುರಿದೋತದೆ. ಬ್ಯಾಲೆನ್ಸ್ ಸ್ವಲ್ಪ ಒಂದ್ ಸ್ವಲ್ಪ ಕೆಳಗೆ ಬಂದ್ರೆ ಮುರಿದೇ ಹೋಯ್ತು.
ಸೊ ನೆಕ್ಸ್ಟ್ ಡೇನೂ ಕೂಡ ಮಳೆ ಸ್ಟಾರ್ಟ್ ಆಯಿತು. ಸೊ ನೆಕ್ಸ್ಟ್ ಡೇನು ಅಂದರೆ ಫಸ್ಟ್ ಡೇಗಿಂತ ನೆಕ್ಸ್ಟ್ ಸೆಕೆಂಡ್ ಡೇ ಅಂತ ಸುಮಾರಾಗಿ ಮಳೆ ಬಂತು ಕೂಡ.
ಇದು ಬಿಚ್ಕೊಳಲ್ವಾ ಇದು?
ಸೊ ನಮ್ಮ ಮನೆ ಎದುರುಗಡೆನೇ ಒಂದು ಮರ ಇತ್ತು, ಆ ಒಂದು ಶೋ ಗಿಡದ್ದು ಮರ.
ಇನ್ನೂ ಇಲ್ಲ, ಎಲ್ಲ ಹಾಕಿದೀವಲ್ಲ ಬಿಡ್ರಿ, ಏನ್ ಬಿಚ್ಕೊಳಲ್ಲ ನೋಡೋಣ.
ಅದು ಸ್ವಲ್ಪ ನಾನು ನೋಡ್ತಾ ಇದ್ದಂಗೆ ರೆಂಬೆ ಮುರ್ಕೊಳ್ತು. ಸೊ ನೆಕ್ಸ್ಟ್ ಟೈಮ್ ನೋಡೋ ಹೊತ್ತಿಗೆ ಮರ ಫುಲ್ಲು ಕಾರ್ ಮೇಲೆ ಬಿದ್ದು ಕಾರ್ ಫುಲ್ಲು ಡ್ಯಾಮೇಜ್ ಆಗಿತ್ತು ಕೂಡ.
ತಿನ್ ತಿನ್. ಅಲ್ಲ, ಕಾರ್ ಅವಾಗ್ಲೇನೆ ಅರ್ಧ ಮುರ್ದೋಯ್ತು.
ನಾನು ನೋಡಿದಾಗ ಅದು ಅಲ್ಲಿ ಕಾರ್ ನಿಂತಿರಲಿಲ್ಲ.
ನಾನ್ ಮುರ್ದೋಯ್ತಿದ್ದು ಅಂತ ಅನ್ಕೊಂಡೆ, ಅದ್ ನೋಡಿದ್ರೆ ಫುಲ್ಲು ಕಾರ್ ಮೇಲೆ ಬಿದ್ದೋಯ್ತು.
ಸೊ ಸ್ವಲ್ಪ ಹೊತ್ತಾದಮೇಲೆ ತಂದು ಕಾರ್ನ ಅಲ್ಲಿ ನಿಲ್ಲಿಸಿದ್ದಾರೆ. ಜಸ್ಟ್ ಅದು ಇನ್ನೂ ಸ್ವಲ್ಪ ಜಾಸ್ತಿ ಗಾಳಿ ಎಲ್ಲ ಸ್ಟಾರ್ಟ್ ಆದ ತಕ್ಷಣ ಅದು ಡೈರೆಕ್ಟಾಗಿ ಬಂದು ಕಾರ್ ಮೇಲೆ ಬಿದ್ದು ಕಾರಿನ ಗಾಜು ಮತ್ತು ಮುಂದೆಗಡೆ ಇರ್ತಕ್ಕಂಥ ಬ್ಯಾರಿಕೇಡ್ಸ್ ಆಗಿರ್ಬೋದು ಅದೆಲ್ಲ ಫುಲ್ಲು ಡ್ಯಾಮೇಜ್ ಆಗಿತ್ತು ಪಾಪ.
ಅಲ್ಲ, ಒಳಗಡೆ ಯಾರು ಇದ್ದಾರೇನೋ ಅನ್ಸುತ್ತೆ. ಕಾರ್ ಮೇಲೆ ಮರ ಬಿತ್ತು.
ನಂತರ ನಾನು ಇಲ್ಲಿ ಹಣಸಿನಹಣ್ಣು ಇತ್ತು. ಹಣಸಿನಹಣ್ಣು ಮನೆಯಲ್ಲಿ ಜಾಸ್ತಿ ಇದ್ದಿದ್ದರಿಂದ ಏನು ಮಾಡೋದು, ತಿನ್ನೋದಕ್ಕೆ ಬೇಜಾರಾಗುತ್ತೆ, ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿ ನಾನು ಯಾವುದೇ ರೀತಿ ಫಸ್ಟ್ ಟೈಮು ಈ ಒಂದು ಹಣಸಿನಹಣ್ಣಿಂದ ಒಂದು ಕಡುಬು ಮಾಡೋದ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಸೊ ಕ ಅದನ್ನು ಯಾವ ರೀತಿ ಮಾಡಿದೆ ಮತ್ತು ಯಾವ ಥರ ಇತ್ತು ಟೇಸ್ಟು, ನಾನು ಫಸ್ಟ್ ಟೈಮ್ ಕೂಡ ಮಾಡಿದ್ರಿಂದ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇಷ್ಟು ಚೆನ್ನಾಗಿ ಮಾಡ್ತೀನಿ ಫಸ್ಟ್ ಟೈಮ್ ಮಾಡಿದ್ರೆ ಅಂತ ಅನ್ನೋ ಥರ ಫೀಲ್ ಆಯಿತು ನನಗೆ. ಸೊ ಅದನ್ನು ನಾನು ಯಾವ ರೀತಿ ಮಾಡಿದೆ ಅಂತಲೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಇಲ್ಲಿ ನಾನು ಬೆಲ್ಲನ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಲ್ಲನ ನಾನು ಚೆನ್ನಾಗಿ ಕರಗಿಸ್ಕೊಳ್ತೀನಿ. ಯಾಕೆ ಅಂತಂದರೆ ಅದರೊಳಗೆ ಏನಾದ್ರೂ ಗಲೀಜು ಅಂದರೆ ಕಲ್ಲು ಆ ಥರ ಎಲ್ಲ ಕೆಲವೊಂದು ಟೈಮ್ ಇರುತ್ತೆ, ಈ ನಾರು ಆ ಥರ ಎಲ್ಲ ಇರುತ್ತೆ. ಅದನ್ನು ಕರಗಿಸ್ಕೊಂಡು ಆದಮೇಲೆ ನಾನು ನೋಡಿ ಈ ಥರ ಪಾಕ ಮಾಡಿಕೊಂಡೆ. ಈ ಥರ ಸ್ವಲ್ಪ ಒಂದು ಮೀಡಿಯಮ್ಮಲ್ಲಿ ಪಾಕ ಮಾಡ್ಕೊಂಡಿದ್ದೀನಿ, ಒಂದೆಳೆ ಬರುತ್ತಲ್ಲ ಆ ಥರ ಪಾಕ ಮಾಡಿಕೊಂಡು ಇದನ್ನು ನಾನು ಒಂದು ಸ್ಟ್ರೈನರಲ್ಲಿ ಹಾಕಿ ಸೋಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸೋಸ್ಕೊಂಡು ಆದಮೇಲೆ ನಾನು ಇದಕ್ಕೆ ಯಾವ ರೀತಿ ಪಾಕ ಮಾಡಿಕೊಂಡು ಹೂರಣ ಮಾಡ್ಕೊಳ್ತೀನಿ ಅನ್ನೋದು ಸಹ ತೋರಿಸ್ತೀನಿ ನಿಮಗೆ. ಸೊ ಬೆಲ್ಲನ ನಾನು ಯಾವಾಗಲೇ ಮಾಡಬೇಕಾದ್ರೂ ಅಷ್ಟೇ ನಾನು ಈ ಥರ ನಾನು ಏನಾದರೂ ಕಲ್ಲು ಆ ಥರ ಸಣ್ಣ ಸಣ್ಣ ಕಲ್ಲು ಕೂಡ ಇರುತ್ತೆ ಒಂದೊಂದು ಟೈಮು, ಹಾಗಾಗಿ ಈ ಥರ ನಾನು ಶೋಧಿಸ್ಕೊಳ್ತೀನಿ ಫಸ್ಟು. ಸೊ ನಂತರ ಇದಕ್ಕೆ ನಾನು ಯಾವ ರೀತಿ ನಾನು ಹಳಸಿನಹಣ್ಣಿಂದು ಹೂರಣ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಹೋಗ್ತೀನಿ.
ಈ ರೀತಿ ಬೆಲ್ಲದ ಪಾಕನ ನಾನು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಬೆಲ್ಲದ ಪಾಕ ನಾನು ಯಾವ್ದು ತೆಗೆದುಕೊಂಡಿದ್ನಲ್ಲ ಅದರೊಳಕ್ಕೆ ಮತ್ತೆ ಅದೇ ಪಾಕನ ಅದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಯಾಕೆ ಬೇರೆ ಪಾತ್ರೆಯಲ್ಲಿ ಮಾಡ್ಕೊಳ್ಬೋದಿತ್ತು, ಬಟ್ ಅದು ಅದರೊಳಗೆ ನಾನು ಪಾಕ ತೆಗೆದಿದ್ದರಿಂದ ಅದೇ ಪಾತ್ರೆಯಲ್ಲೇ ನಾನು ಈ ಒಂದು ಹೂರ್ಣನ ರೆಡಿ ಮಾಡ್ಕೊಳ್ತೀನಿ. ಸೊ ಬೆಲ್ಲ ಚೆನ್ನಾಗಿ ಇನ್ನೊಂದು ಸಾರಿ ಕುದಿಸ್ಕೊಳ್ತೀನಿ. ನಂತರ ಇಲ್ಲಿ ನಾನು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಹಲಸಿನ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ರೆಸಿಪಿನ ನನಗೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಸೊ ನಾನು ಇದನ್ನು ಯಾವುದೇ ರೀತಿ ಯೂಟ್ಯೂಬಲ್ಲಿ ನೋಡಿ ಟ್ರೈ ಮಾಡಲಿಲ್ಲ ಫ್ರೆಂಡ್ಸ್. ನಾನೇ ನನ್ನ ಫ್ರೆಂಡು ಜಸ್ಟ್ ವಾಯ್ಸ್ ಮೆಸೇಜಲ್ಲಿ ಹೇಳಿದ್ಲು ಈ ರೀ ಈ ರೀತಿ ಮಾಡು ಅಂತ ಹೇಳಿ, ಜಸ್ಟ್ ನಾನು ಅದೇ ರೀತಿಯೇ ಮಾಡಿದ್ದೀನಿ. ಸೊ ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಯಾವುದೇ ರೀತಿ ಅವಳು ಹೇಳಿದ ಹೇಳಿದ್ದು ನಾನು ಮಿಸ್ ಮಾಡಿರಲಿಲ್ಲ. ಅವಳು ಹೇಳ್ದ ಹಾಗೆ ನಾನು ಅದೇ ರೀತಿ ಪ್ರೊಸೀಜರ್ನ ಮಾಡ್ತಾ ಹೋಗಿದ್ದೆ. ಸೊ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ನಾನು ಇಲ್ಲಿ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಹಲಸಿನ ಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಬೇಯಿಸ್ ಬೇಯಿಸ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಅದು ಒಂದು ಸಾಫ್ಟ್ ಆಗಬೇಕು. ಅಷ್ಟು ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮನೆಯಲ್ಲೇ ಮಾಡಿರ್ತಕ್ಕಂಥ ಏಲಕ್ಕಿ ಪೌಡರ್ನ ಸೊ ನಾನು ಇದು ಆಲ್ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಥರ ಒಂದು ಸ್ವೀಟ್ ಮಾಡೋ ಟೈಮಲ್ಲಿ ನನಗೆ ಸಡನ್ನಾಗಿ ಏಲಕ್ಕಿ ಪೌಡರ್ ಬೇಕು ಅಂತಂದರೆ ನಾನು ಈ ಥರ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಇವಾಗ ನೋಡಿ, ನಾನು ಬೆಲ್ಲ ಪಾಕ ಒಂದೆಳೆ ಪಾಕ ಬಂದಮೇಲೆ ನಾನು ಈ ಒಂದು ಹಲಸಿನ ಹಣ್ಣನ್ನು ಕಟ್ ಮಾಡಿದ್ದನ್ನು ಹಾಕ್ಕೊಂಡಿದ್ದೆ. ನಂತರ ಇದಕ್ಕೆ ಏಲಕ್ಕಿ ಪೌಡರ್ ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಇದು ಈ ರೀತಿ ಕುದಿ ಬರಬೇಕು. ಸೊ ಇದು ಎಷ್ಟು ಚೆನ್ನಾಗಿ ಕುದಿ ಬಂದು ಆ ಒಂದು ಹಲಸಿನ ಹಣ್ಣು ಎಲ್ಲ ಚೆನ್ನಾಗಿ ಪೇಸ್ಟ್ ಥರ ಆಗಿಬಿಟ್ಟಿರುತ್ತೆ. ಸೊ ನಂತರ ಇದಕ್ಕೆ ನಾನು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತೆಂಗಿನಕಾಯಿ ತುರಿ ಬೇಡ ಅನ್ನೋರು ಸಹ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಕೊಬ್ಬರಿನೂ ಸಹ ನೀವು ಪೌಡರ್ ಮಾಡಿ ಆ್ಯಡ್ ಮಾಡ್ಕೊಳ್ಬೋದು. ನಂತರ ನಾನು ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸಿಂಗ್ ಮಾಡ್ಕೊಳ್ತಿದ್ದೀನಿ. ಸೊ ನಾವು ಯಾವ ಥರ ಮಿಕ್ಸಿಂಗ್ ಮಾಡ್ಕೊಳ್ಬೇಕು ಅಂದರೆ, ಇದು ನಮಗೆ ಈ ಒಬ್ಬಟ್ಟಿನ ಹೂರಣ ಆಗುತ್ತಲ್ಲ ಆ ಥರ ಹೂರಣ ಮಾಡ್ಕೊಳ್ ಅದ ಅದಕ್ಕೆ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಎಷ್ಟು ಚೆನ್ನಾಗಿ ನಾವು ಇದನ್ನು ಬೇಯಿಸ್ಕೊಳ್ತೀವಿ, ನಂತರ ಇದು ಕೊಬ್ ತೆಂಗಿನಕಾಯಿ ತುರಿ ಹಾಕಿದ ತಕ್ಷಣ ನಿಮಗೆ ಆಟೋಮೆಟಿಕ್ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಗಟ್ಟಿ ಆಗೋದು ನೀವು ತುಂಬ ಏನಾದ್ರು ತೆಂಗಿನಕಾಯಿ ತುರಿ ಎಕ್ಸ್ಟ್ರಾ ಹಾಕಿ ಕೂಡ ಗಟ್ಟಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಆಗಿ ನಾನು ಹೇಳ್ದ ಹಾಗೆ ನಾನು ಯಾವುದೇ ರೀತಿ ಇಲ್ಲಿ ಮೆಷರ್ಮೆಂಟ್ ತೆಗೆದುಕೊಂಡಿಲ್ಲ, ನನ್ನ ಅಂದಾಜಿನಲ್ಲಿ ಮಾಡ್ತಾ ಇರೋವಂಥದ್ದು. ಸೊ ನೋಡಿ, ನಾನು ಸ್ವಲ್ಪ ಚೆನ್ನಾಗಿ ಅದು ತಳ ಹಿಡಿದು, ತಳ ಅಂದರೆ ತಳ ಹಿಡಿಯೋ ಟೈಮಿಗೆ ಇದನ್ನು ಆಫ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಸೊ ಇನ್ನೊಂದು ಕಡೆ ಸೈಡು ನಾನು ಇಲ್ಲಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕಡುಬು ಮಾಡೋದಕ್ಕೆ ಅಂತ ಹೇಳಿ ಈ ಒಂದು ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ಸ್ವಲ್ಪ ನೀರು ಇಟ್ಕೊಂಡೆ, ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಎರಡು ಕಾಳಷ್ಟು ಕಲ್ಲುಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಹಸಿಟ್ಟನ್ನು ಹಾಕ್ಕೊಳ್ತೀನಿ. ನಾವು ಯಾವ ರೀತಿ ರಾಗಿ ಮುದ್ದೆ ಮಾಡ್ಕೊಳ್ತೀವಲ್ಲ ಆ ರೀತಿ ಹದಕ್ಕೆ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಕಡೆ ಸೈಡಲ್ಲಿ ನಾನು ಸ್ವಲ್ಪ ಈ ಒಂದು ಹಲಸಿನ ಹಣ್ಣಿರುತ್ತಲ್ಲ ಅದನ್ನು ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಈ ಒಂದು ಮುದ್ದೆ ಅಂದರೆ ಹಿಟ್ಟನ್ನು ಮಾಡ್ಕೊಳ್ಳೋದಕ್ಕೆ. ಸೊ ಇದು ನನಗೆ ಗೊತ್ತಿರಲಿಲ್ಲ, ಇದು ಈ ಪ್ರೊಸೆಸರು ಯಾಕೆ ಮಾಡ್ತಾರೆ ಅನ್ನೋದು ಸಹ ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಅದು ಹಿಟ್ಟು ಸ್ವಲ್ಪ ತಿನ್ನೋವಾಗ ಟೇಸ್ಟ್ ಬರಲಿ ಅಂತನೋ ಏನೋ ಹೇಳಿ ಗೊತ್ತಿಲ್ಲ. ನನ್ನ ಫ್ರೆಂಡ್ ಹೇಳ್ದಾಗೆ ನಾನು ಇದಕ್ಕೆ ಹಲಸಿನ ಹಣ್ಣನ್ನು ಸ್ವಲ್ಪ ಪೇಸ್ಟ್ ಮಾಡಿ ಮತ್ತು ಆ ಒಂದು ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದು ಕುದಿ ಬಂದು ಬರೋ ಟೈಮಿಗೆ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸೋ ಅಂಥದ್ದು. ಇದಕ್ಕೆ ನಾನು ನೋಡಿ ಸ್ವಲ್ಪ ರುಚಿಗೆ ಅಂತ ಹೇಳಿ ಒಂದು ಎರಡರಿಂದ ಮೂರು ಕಾಳಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಕುದಿ ಬಂತು. ಕುದಿ ಬಂದಿದ ತಕ್ಷಣ ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಹೂರಣ ಮಾಡ್ಕೊಂಡಿರ್ತೀರ ಅದಕ್ಕೆ ತಕ್ಕಷ್ಟು ನೀವು ಈ ಒಂದು ಹಿಟ್ಟನ್ನು ಹಾಕಿ ಮುದ್ದೆ ರೀತಿ ಮಾಡ್ಕೊಳ್ಬೇಕು. ಸೊ ನಾನು ಇಲ್ಲಿ ಒಂದು ಮೆಷರ್ಮೆಂಟು ನೋ ಗೊತ್ತಿತ್ತು ನನಗೆ, ಎಷ್ಟು ಹೂರಣಕ್ಕೆ ಎಷ್ಟು ಮುದ್ದೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ನೋಡಿಕೊಂಡು ನಾನು ಈ ಒಂದು ಅಕ್ಕಿ ಹಿಟ್ಟಿನಿಂದ ಈ ಒಂದು ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದಿದ್ದರಿಂದ ನನಗೂ ಕೂಡ ಭಯ ಇತ್ತು, ಯಾವ ರೀತಿ ಬರುತ್ತೋ ಮತ್ತು ಏನು ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರಾ ಏನು ಅನ್ನೋದು ಡೌಟ್ ಇತ್ತು. ಸೊ ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಇದನ್ನು ಮಲೆನಾಡು ಕಡೆ ಸೈಡೆಲ್ಲ ತುಂಬಾ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಾನು ಅವ್ರ ಮನೆಯಲ್ಲಿ ತಿಂದಿದ್ದುಂಟು, ಬಟ್ ಆದರೆ ನಾನು ಯಾವತ್ತೂ ಮನೆಯಲ್ಲಿ ಮಾಡಿಲ್ಲ. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಹೇಳಿ ಈಗಿನ ಈ ಸಾರಿ ಕೂಡ ತುಂಬಾ ಹಲಸಿನ ಬರೀ ಹಾಗೆ ತಿನ್ಕೊಳ್ತಿದ್ವಿ. ಈ ರೀತಿಯೂ ಸಹ ಒಂದು ಯಾಕೆ ಟ್ರೈ ಮಾಡಬಾರ್ದು ನಾನು ಕೂಡ ಅಂತ ಹೇಳಿ ಈ ಒಂದು ಹಲಸಿನ ಹಣ್ಣಿನ ಕಡುಬು ಕೂಡ ಟ್ರೈ ಮಾಡಿದ್ದು. ಸೊ ನೋಡಿ ಇಲ್ಲಿ ಹದವಾಗಿ ನಾನು ಮುದ್ದೆ ಯಾವ ರೀತಿ ಮಾಡ್ತೀವಲ್ವ ಆ ರೀತಿ ಹದವಾಗಿ ನೋಡ್ಕೊಳ್ಬೇಕು. ನಾವು ಇದನ್ನು ಮತ್ತೆ ಹಬೆಯಲ್ಲಿ ಬೇಯಿಸಬೇಕು ಮತ್ತೆ. ಸೊ ಈ ಒಂದು ಪ್ರೊಸೆಸ್ಸು ಅಂದರೆ ಎರಡು ಥರನೂ ಮಾಡ್ಬೋದು, ನೀವು ಹಾಗೇನೂ ಸಹ ತಿನ್ಕೊಳ್ಬೋದು. ಬಟ್ ನಮ್ಮ ಕಡೆ ಎಲ್ಲ ಹಾಗೇ ತಿನ್ಕೊಂಡ್ಬಿಡ್ತಾರೆ ಏನಾದರೂ ಕಡುಬು ಎಲ್ಲ ಮಾಡಿದ್ರೆ. ಮತ್ತು ಹಬೆಯಲ್ಲಿ ಎಲ್ಲ ಬೇಯಿಸೋದೆಲ್ಲ ಏನೂ ಮಾಡೋದಿಲ್ಲ. ಅಂದರೆ ಇದು ಹಬೆಯಲ್ಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ, ಬಾಳೆ ಎಲೆ ಮೇಲೆ ಇಟ್ಟು ನಂತರ ಹಬೆಯಲ್ಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಸಹ ಬಾಳೆ ಎಲೆನೂ ಸಹ ತೆಗೆದುಕೊಂಡು ಬಂದಿದ್ದೆ. ಸೊ ನೋಡಿ ಈ ಥರ ಮುದ್ದೆ ಎಲ್ಲ ಮಾಡಿಕೊಂಡೆ, ಒಂದು ಗಂಟು ಇಲ್ಲದ ಹಾಗೆ ಈ ರೀತಿ ನೀಟಾಗಿ ನಾದ್ಕೊಬೇಕು. ನಾವು ಯಾವ ಥರ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಅದು ನೈಸಾಗಿ ಕೂಡ ಬರುತ್ತೆ. ಸೊ ನಾನು ಸ್ವಲ್ಪ ನ ಬಿಸಿ ಜಾಸ್ತಿ ಮುಟ್ಟೋದಕ್ಕೆ ಭಯ ಆಗುತ್ತೆ, ಹಾಗಾಗಿ ನನಗೆ ಎಷ್ಟು ಬಿಸಿ ಕೈ ತಾಗುತ್ತೋ ಅಷ್ಟಷ್ಟು ಬಿಸಿಗೆ ನಾನು ಈ ಥರ ನೋಡಿ ಬಾಳೆ ಎಲೆ ಮೇಲೆ ಇಟ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ತಿದ್ದೆ. ಸೊ ಇನ್ನು ನನ್ನ ಫ್ರೆಂಡಾದರೆ ತುಂಬ ತೆಳುವಾಗಿ ಮಾಡ್ತಾರೆ ಅವರಮ್ಮ ಎಲ್ಲ. ನನಗೆ ಅಷ್ಟು ತೆಳುವಾಗಿ ಮಾಡೋದಕ್ಕೆ ಬರಲಿಲ್ಲ, ಟ್ರೈ ಮಾಡಿದೆ. ಸೊ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಪರ್ಫೆಕ್ಟಾಗಿ ಮಾಡಿಬಿಡ್ತೀನಿ. ಇವಾಗ ಸ್ವಲ್ಪ ಟ್ರೈ ಮಾಡಿದ್ರಿಂದ ಓಕೆ, ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತು. ಸೊ ತುಂಬ ದಿವಸದಿಂದ ಇದು ಈ ಒಂದು ರೆಸಿಪಿನ ಮಾಡಬೇಕು ನಾನು ಅಂತ ಅಂದ್ಕೊಳ್ತಿದ್ದೆ, ಬಟ್ ಟೈಮ್ ಸಿಕ್ಕಿರಲಿಲ್ಲ. ಸೊ ಈ ಸಾರಿ ಟೈಮ್ ಟೈಮ್ ಸಿಕ್ಕಿದ್ರಿಂದ ಈ ಒಂದು ರೆಸಿಪಿನ ಕೂಡ ಟ್ರೈ ಮಾಡಿದೆ. ಸೊ ತುಂಬಾ ತುಂಬಾ ಇಷ್ಟ ಆಯಿತು. ನಾನು ಕೂಡ ಈ ಒಂದು ಕಡುಬುನ ನಾನು ಕೂಡ ಮಾಡಿದೆ ಅನ್ನೋ ಒಂದು ಖುಷಿ ಕೂಡ ಇತ್ತು. ಸೊ ಸ್ವಲ್ಪ ಹೊತ್ತು ಟೈಮ್ ಕೂಡ ಇದು ಜಾಸ್ತಿನೇ ತೆಗೆದುಕೊಳ್ಳುತ್ತೆ, ಏಕೆಂದರೆ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ಒಂದೇ ಟೈಮಲ್ಲಿ ಮಾಡೋದು ಕಷ್ಟ. ಸ್ವಲ್ಪ ನೀವು ಹೂರ್ಣ ಎಲ್ಲ ಮುಂಚೆನೇ ಮಾಡಿಟ್ಕೊಂಡು ನಂತರ ಈ ಒಂದು ಕಡುಬುನ ನಿಮಗೆ ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಇದ್ರ ಮೇಲೆ ಬಿಸಿಯಾಗಿ ಹಾಕ್ಕೊಂಡು ಆ ಬಿಸಿ ಇದ್ದಾಗಲೇ ಈ ಒಂದು ಕಡುಬು ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ, ತುಂಬಾ ಕೂಡ ಚೆನ್ನಾಗಿರುತ್ತೆ. ಸೊ ಮಲೆನಾಡು ಕಡೆ ಸೈಡಂತೂ ಇದಂತೂ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಇದನ್ನು ಕೆಲವರು ಅರಿಶಿಣದ ಎಲೆಯಲ್ಲಿ ಕೂಡ ಮಾಡ್ತಾರೆ, ಕೆಲವರು ಅದೇ ಹಲಸಿನ ಹಣ್ಣಿಂದ ಎಲೆ ಇರುತ್ತಲ್ಲ ಅದರಲ್ಲೂ ಕೂಡ ಮಾಡ್ತಾರೆ. ನಾನಿಲ್ಲಿ ಬಾಳೆ ಎಲೆಯಲ್ಲಿ ಟ್ರೈ ಮಾಡಿದ್ದು. ಸೊ ಬಾಳೆ ಎಲೆಯಲ್ಲೂ ಮಾಡಿದರೂ ಚೆನ್ನಾಗೂ ಕೂಡ ಬಂತು ಕೂಡ. ಅದು ಫಸ್ಟ್ ಟೈಮ್ ಮಾಡಿದ್ರಿಂದ ಹೇಗೆ ಬರುತ್ತೋ ಅನ್ನೋ ಒಂದು ಭಯ ಬೇರೆ ಇರುತ್ತೆ. ಏಕೆಂದರೆ ಏನಾದರೂ ಅದು ಒಂದು ಹದವಾಗಿ ಬರಲಿಲ್ಲ ಅಂತಂದರೆ ಅದು ಮನಸ್ಸಿಗೂ ಸಹ ಬೇಜಾರಾಗುತ್ತೆ, ಮತ್ತು ಮನೇಲಿ ಚೆನ್ನಾಗಿಲ್ಲ ಅನ್ನೋ ಒಂದು ಬ್ಯಾಡ್ ಕಮೆಂಟ್ಸು ಕೂಡ ಬರುತ್ತೆ. ಅದೆಲ್ಲ ಕೇಳೋದಕ್ಕೂ ಚೆನ್ನಾಗಿರೋದಿಲ್ಲ. ಸೊ ನೋಡೋಣ ಯಾವ ರೀತಿ ಮಾಡಿದ್ದೀನಿ ಮತ್ತು ಯಾವ ಥರ ನನ್ನ ಮಗ ಇದಕ್ಕೆ ಫಸ್ಟ್ ನನ್ನ ಮಗನೇ ನನಗೆ ಯಾವ ಥರ ಮಾಡಿದ್ದೀನಿ ಅಂತೆಲ್ಲ ಹೇಳಿ ರಿಯಾಕ್ಟ್ ಮಾಡೋದು ಕೂಡ. ಸೊ ಇದನ್ನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸೊ ಪರ್ಫೆಕ್ಟಾಗಿ ಕೂಡ ಬಂತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ಥರ ನೀಟಾಗಿ ಅದೆಷ್ಟು ಹೂರ್ಣ ಇತ್ತು ಮತ್ತು ಅದು ಹಿಟ್ಟೆಲ್ಲ ಎಷ್ಟಿತ್ತಲ್ಲ ಆ ಹಿಟ್ಟು ಹದವಾಗಿ ನೋಡಿ ಇಷ್ಟು ಒಂದು ತಟ್ಟೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಕಡುಬು ಆದವು ನಾನು ಮಾಡಿರೋ ಒಂದು ಮೆಷರ್ಮೆಂಟಿಗೆ. ಸೊ ನೋಡಿ ಈ ಥರ ನಾನು ಇಡ್ಲಿ ಪಾತ್ರೆಗೆ ಇಟ್ಕೊಳ್ತಾ ಇದ್ದೀನಿ. ನೀವು ಏನಾದರೂ ಈ ಥರ ಇಡ್ಲಿ ಪಾತ್ರೆ ಇಲ್ಲ ಅಂದರೆ ತಟ್ಟೆ ಇಡ್ಲಿ ಪಾತ್ರೆ ಬರುತ್ತೆ, ಅಥವಾ ನೀವು ಹಬೆಯಲ್ಲಿ ಏನಾದರೂ ಬೇಯಿಸಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಯೂಶ್ವಲಿ ಎಲ್ಲರ ಮನೆಯಲ್ಲೂ ಈ ಥರ ಇಡ್ಲಿ ಪಾತ್ರೆ ಇದ್ದೇ ಇರುತ್ತೆ. ಆ ಒಂದು ಪಾತ್ರೆಗೆ ಈ ಥರ ನಾವು ಜೋಡಿಸ್ಕೊಳ್ಬೇಕು. ನಂತರ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ, ಐದರಿಂದ ಒಂದು ಹತ್ತು ನಿಮಿಷ ಸಾಕು ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋದಕ್ಕೆ. ಸೊ ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋದಕ್ಕೂ ಹಬೆಯಲ್ಲಿ ಬೇಯಿಸಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಈ ಥರ ಒಂದು ಇಡ್ಲಿ ಪಾತ್ರೆಗೆ ನೀಟಾಗೆಲ್ಲನೂ ನಾನು ಜೋಡಿಸಿ ಇಟ್ಕೊಂಡು ಇದನ್ನು ಹತ್ತರಿಂದ ಐದು ನಿಮಿಷದಷ್ಟೊತ್ತಿಗೆ ಇದನ್ನು ಒಂದು ಸರಿ ಹಬೆಯಲ್ಲಿ ಬೇಯಿಸ್ಕೊಂಡ್ಬಿಡ್ತೀನಿ. ಇದು ಹಬೆಯಲ್ಲಿ ಚೆನ್ನಾಗಿ ಬೆಂದಿದೆ. ಸೊ ನೋಡೋಣ ಯಾವ ಥರ ಬಂದಿದೆ ಅಂತ ಹೇಳಿ. ಇದನ್ನು ಓಪನ್ ಮಾಡಿದಾಗ ಸೊ ಎಷ್ಟು ಚೆನ್ನಾಗಿ ಓಪನ್ ಆಯಿತು ಅಂತಂದರೆ ಅಷ್ಟು ಚೆನ್ನಾಗಿ ಇದು ಬಿಸಿ ಬಿಸಿಯಲ್ಲಿ ಇದೇ ರೀತಿ ಇಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದರಿಂದ ಮೂರರಿಂದ ನಾಲ್ಕು ಕಡುಬು ಸಹ ತಿನ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿತ್ತು. ಸೊ ಇದ್ರ ಮೇಲೆ ಬಿಸಿ ಇದ್ದಾಗಲೇ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅಂತ ಕೂಡ ಅನಿಸ್ತಿತ್ತು. ಸೊ ನೋಡಿ ಯಾವ ರೀತಿ ಪರ್ಫೆಕ್ಟಾಗಿ ಬಂದಿತ್ತು ಅಂತ ಹೇಳಿ. ಎಲೆ ಹಿಂಗೆ ಓಪನ್ ಮಾಡಿದ ತಕ್ಷಣ ಹಿಂಗೆ ನೀಟಾಗಿ ಯಾವುದೇ ರೀತಿ ಎಲೆಗೆಲ್ಲ ಅಂಟೆಲ್ಲ ಆಗಿರಲಿಲ್ಲ, ಅಂಟ್ಕೊಂಡಿರಲಿಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಬಂದಿತ್ತು ಕೂಡ. ಸೊ ಇದ್ರ ಮೇಲೆ ನಾವು ತುಪ್ಪ ಹಾಕ್ಕೊಂಡು ಸುಮಾರು ಒಂದು ಎರಡರಿಂದ ಮೂರು ಕಡುಬುನ ತಿಂದ್ವಿ. ಸೊ ನನ್ನ ಮಗ ಅಂತೂ ತುಂಬಾ ಚೆನ್ನಾಗಿದೆ ಅಮ್ಮ ಕಡುಬು ಅಂತ ಹೇಳಿ ನೆಕ್ಸ್ಟ್ ಡೇಗೂ ಸಹ ತಿಂದರು ಮಕ್ಕಳು ಕೂಡ. ಸೊ ನೋಡಿದ್ರಲ್ಲ ಕಡುಬು ಯಾವ ರೀತಿ ಇತ್ತು ಅಂತ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ಚೆನ್ನಾಯ್ತಾ? ಹೆಂಗೈತೆ ತನುಷ್? ತನುಷ್ ಹೇಗಿದೆ? ಇಲ್ಲ ಮಾಡಿ.